Jeeth media network ಸಮಸ್ತ ವೀಕ್ಷಕರಿಗೆ ಸುಧೀಂದ್ರ ದೇಶಪಾಂಡೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ನೇರ ಪ್ರಸಾರ ತುಂಬಾ ವಿಶೇಷವಾಗಿದೆ. ಯಾಕಪ್ಪ ಅಂತಂದ್ರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ಉಪ್ಪಿನ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಯಾರು ಕೂಡ ಮಿಸ್ ಮಾಡದೆ ಒಂದು ಸ್ವಲ್ಪನೂ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಲೇಬೇಕು. ನಾವು ಅಡುಗೆ ಮನೆಯಲ್ಲಿ ಸಿಗುವಂತ ಉಪ್ಪನ್ನ ಕೇವಲ ಊಟಕ್ಕೆ ಬಳಸ್ತೀವಿ. ಆದರೆ ಈ ಉಪ್ಪು ನಮ್ಮ ಜೀವನದಲ್ಲಿ ಅದೆಂತಹ ಚಮತ್ಕಾರಿ ಬದಲಾವಣೆ ತರಬಲ್ಲದು ಅಂತಂದ್ರೆ, ನಮ್ಮ ಸಾಕಷ್ಟು ಕಷ್ಟಗಳಿಗೆ ಇದು ಉತ್ತರವಾಗಿ ನಿಲ್ಲುತ್ತೆ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಅನ್ಸುತ್ತೆ, ಅಯ್ಯೋ ಇಷ್ಟು ದಿವಸ ನಾವೆಲ್ಲ ಅಡುಗೆಗೆ ಉಪ್ಪನ್ನು ಬಳಸ್ತಾ ಇದ್ವಿ, ಈ ಉಪ್ಪಿನಲ್ಲಿ ಇಂಥ ಚಮತ್ಕಾರಿ ಶಕ್ತಿ ಇದೆ ಅಂತ ನಮಗ್ ಗೊತ್ತೇ ಇರ್ಲಿಲ್ವಲ್ಲ, ಇದನ್ನ ಹೀಗೆ ಉಪಯೋಗ ಮಾಡ್ಕೊಂಡಿದ್ರೆ ನಾವು ಸುಮ್ಮನೆ ಕಷ್ಟ ಅಂತ ಕೊರ್ಕೊಂಡು ಕೂತ್ಕೊಂಡ್ವಿ. ಆದ್ರೆ ಇದರಿಂದ ಹಣಕಾಸು, ಆರೋಗ್ಯ, ಸಂಬಂಧಗಳಲ್ಲಿ ಸುಧಾರಣೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಆರ್ಥಿಕ ಸುಧಾರಣೆ, ಒಂದ ಎರಡ ಸಾಕಷ್ಟು ಸಮಸ್ಯೆಗಳಿಗೆ ಇದು ಉತ್ತರವಾಗಿ ನಿಲ್ಲುತ್ತೆ. ಅಂತಹ ಅದ್ಭುತ ವಿಷಯವನ್ನ ಇವತ್ತಿನ ನೇರ ಪ್ರಸಾರದಲ್ಲಿ ನಾನು ನಿಮ್ಗೆ ಹೇಳ್ತೀನಿ ವೀಕ್ಷಕರೇ. ದಯಮಾಡಿ ಮಿಸ್ ಮಾಡ್ಕೋಬೇಡಿ, ಖಂಡಿತವಾಗಿಯೂ ಕೊನೆಯವರೆಗೂ ನೋಡಿ. ಯಾಕೆಂದ್ರೆ ಒಂದೊಂದು ಪರಿಹಾರಕ್ಕೂ ಕೂಡ ಅಷ್ಟೇ ಮಹತ್ವ ಇದೆ, ಬೆಲೆ ಇದೆ, ನಿಮ್ಮ ಜೀವನದಲ್ಲಿ ಬೆಳಕನ್ನ ತಂದು ಕೊಡುತ್ತೆ. ಮಿಸ್ ಮಾಡಬೇಡಿ. ಉಪ್ಪು, ಈ ಉಪ್ಪು ಏನಿದೆ ಇದನ್ನ ನಾವು ಅಡಿಗೆಗೆ ಬಳಸ್ತೀವಿ. ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳ್ತಾರೆ. ಹೌದು, ಅಡುಗೆಯನ್ನ ಮಾಡ್ತೀವಿ, ಆದ್ರೆ ಒಂದ್ ಸ್ವಲ್ಪ ಉಪ್ಪು ಕಡಿಮೆ ಆಗಿದ್ರೆ ಅಡುಗೆಗೆ ಟೇಸ್ಟ್ ಬರಲ್ಲ, ಅಥವಾ ಉಪ್ಪು ಹಾಕದೇ ಇದ್ರೆ ಅಡುಗೆ ರುಚಿ ಅನ್ಸಲ್ಲ. ಅಷ್ಟು ಮಹತ್ವ ಇದೆ ಉಪ್ಪು. ಉಪ್ಪು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ಉಪ್ಪನ್ನ ಹೀಗೆ ಬಳಸ್ಕೊಂಡ್ರೆ ಯಾವ ಯಾವ ಸಮಸ್ಯೆಗಳಿಗೆ ಇದು ಪರಿಹಾರ ತಂದು ಕೊಡಬಲ್ಲದು ಅಂದ್ರೆ, ಇವತ್ತು ನಾನೇನ್ ಹೇಳ್ತೀನಿ, ಇಂದಿನ ಸಂಚಿಕೆಯಲ್ಲಿ ಈ ಒಂದು ಪರಿಹಾರ ಕ್ರಮಗಳನ್ನ ನೀವು ಮಾಡ್ಕೊಂಡಿದ್ದೇ ಆದಲ್ಲಿ ಸಾಲ ಬೇಗ ತೀರಿಸಬಹುದು, ಅಥವಾ ಯಾರು ಲೋನಿಗೆ ಅಪ್ಲೈ ಮಾಡಿದ್ರಿ ಬೇಗ ನಿಮಗೆ ಅಪ್ರೂವಲ್ ಆಗುತ್ತೆ. ದುಡಿದ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನೋರಿಗೆ ಈ ಉಪ್ಪಿನ ಚಮತ್ಕಾರಿ ಪ್ರಯೋಗ ನಿಮಗೆ ಫಲ ಕೊಡುತ್ತೆ. ದುಡ್ಡು ಹಿಂಗ್ ಬರುತ್ತೆ, ಹಿಂಗ್ ಹೋಗುತ್ತೆ, ಸಾಕಷ್ಟು ದುಡ್ಡು ದುಡಿತೀವಿ, ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ ಅನ್ನೋರಿಗೆ ಇದು ಒಳ್ಳೆ ಪರಿಹಾರ. ನಮ್ಮ ಪರ್ಸ್ನಲ್ಲಿ ದುಡ್ಡಿರಲ್ಲ, ಯಾವಾಗ್ಲೂ ಖಾಲಿ ಖಾಲಿ ಇರುತ್ತೆ. ನಮ್ಮ ವ್ಯಾನಿಟಿ ಬ್ಯಾಗಲ್ಲಿ ದುಡ್ಡಿರಲ್ಲ, ಮನೆಯಲ್ಲಿ ದುಡ್ಡಿರಲ್ಲ, ಸಾಲದ ಮೇಲ್ ಸಾಲ ಮಾಡ್ತಾ ಇದ್ದೀವಿ, ತುಂಬಾ ಕಷ್ಟ ಆಗ್ತಾ ಇದೆ ಅನ್ನೋರಿಗೆ ಇದು ತುಂಬಾ ಒಳ್ಳೆ ಚಮತ್ಕಾರಿ ಪ್ರಯೋಗ. ದುಡ್ಡನ್ನ ಹೇಗೆ ಮ್ಯಾಗ್ನೆಟ್ ತರ ಎಳೆಯುತ್ತೆ ಈ ಪರಿಹಾರ ನೋಡಿ, ನೀವೇ ಕೈಯಾರೆ ಪ್ರಾಕ್ಟಿಕಲ್ ಆಗಿ ಪ್ರಯೋಗ ಮಾಡಿ ನೋಡಿ. ಬಹಳ ಒಳ್ಳೆಯ ಟಿಪ್ಸ್ ಇದು.
ಈಗ ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೀನಿ. ಸುಮಾರು ಜನ ಸಬ್ಸ್ಕ್ರೈಬರ್ ರೀಸೆಂಟ್ಲಿ ನಮ್ಮ ಚಾನಲ್ಗೆ ಆಗಿದ್ದೀರಿ. ಉಪ್ಪಿನ ಬಗ್ಗೆ ಚಮತ್ಕಾರಿ ಉಪಯೋಗಗಳನ್ನ ನಾನು live ಅಲ್ಲಿ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಅವುಗಳೆಲ್ಲ live ಪ್ಲೇ ಲಿಸ್ಟ್ ಅಲ್ಲಿ ಸಿಗ್ತಾ ಹೋಗುತ್ತೆ, ಅದನ್ನ ನೋಡಿ. ಉಪ್ಪು ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಜೀವನದಲ್ಲಿ ಸಮಗ್ರವಾಗಿ ಬದಲಾವಣೆ ತಂದ್ಕೊಳ್ಬೇಕು, ಎಲ್ಲಾ ಕಷ್ಟಗಳನ್ನ ಹೊಡೆದೋಡಿಸ್ಬೇಕು ಅಂದ್ರೆ ಚಿಕ್ಕದಾಗಿ ಉಪಾಯಗಳನ್ನ ಮಾಡ್ಕೊಳ್ಳಿ. ನಂಬರ್ 1, ಮನೆಯನ್ನ ಗುರುವಾರ ಹೊರತುಪಡಿಸಿ, ಅಂದ್ರೆ ಗ್ರಹಣ ಇದ್ರೆ ಇದಕ್ಕೆ ಲೋಪದೋಷ ಇಲ್ಲ. ಅಂದ್ರೆ ಗುರುವಾರ ದಿವಸ ಗ್ರಹಣ ಇದ್ರೆ ಮನೆ ಒರೆಸ್ಕೋಬೇಕಾಗತ್ತೆ, ಯಾವ ಒಂದು ದೋಷ ಬರಲ್ಲ. ಆದ್ರೆ ಗ್ರಹಣವನ್ನು ಹೊರತುಪಡಿಸಿ ಗುರುವಾರ ದಿವಸ ನೆಲ ಒರೆಸಬಾರ್ದು. ಗುರುವಾರವನ್ನ ಹೊರತುಪಡಿಸಿ ವಾರದ ನಿಮಗೆ ಎಷ್ಟು ಅನುಕೂಲ ಆಗುತ್ತೋ, ವಾರದಲ್ಲಿ 2 ದಿವಸ 3 ದಿವಸ ಸಾಧ್ಯ ಆದ್ರೆ ನೆಗೆಟಿವಿಟಿಯನ್ನ ಮನೆಯಿಂದ ಬೇಗ ಹೊರಗೆ ಹಾಕ್ಬೇಕು ಅಂತಂದ್ರೆ ಗುರುವಾರ ಹೊರತುಪಡಿಸಿ ಎಲ್ಲಾ ದಿವಸ ಪ್ರತಿ ದಿನ ಬೇಕು ಅಂದ್ರೆ, ನಿಮಗೆ ನೆಗೆಟಿವಿಟಿ ದೂಡ್ಬೇಕು ಅಂದ್ರೆ ಮನೆಯಿಂದ ಪ್ರತಿ ದಿನ ಮನೆ ಒರೆಸುವಂತ ನೀರಿಗೆ ಕಲ್ಲುಪ್ಪು, ಹರಳುಪ್ಪನ್ನ ಹಾಕಿ, ಒಂದು ಸ್ವಲ್ಪ ಮುಷ್ಟಿ ಹರಳುಪ್ಪನ್ನ ಹಾಕಿ ನೀರಿಗೆ ನೆಲ ಒರೆಸಿ. ಆ ನೀರಿನಿಂದ ನೆಗೆಟಿವಿಟಿ ಹೆಂಗೆ ಮನೆಯಿಂದ ಹೊರಗೆ ಓಡೋಗುತ್ತೆ ನೋಡಿ, ಮನೆಯಲ್ಲಿ ಹೆಂಗೆ ನೆಮ್ಮದಿ ನೆಲೆಸುತ್ತೆ ನೋಡಿ. ಇದು ಮೊದಲ ಉಪಾಯ. ಇನ್ನ ಎರಡನೇ ಉಪಾಯ, ಈ ನೆಲ ಒರೆಸುವಂತಹ ನೀರಿಗೆ ಹರಳುಪ್ಪು ಅಥವಾ ಕಲ್ಲುಪ್ಪನ್ನು ಹಾಕಿ ನೀವು ನೆಲ ಒರೆಸಿದ್ದೇ ಆದಲ್ಲಿ ಒಂದು 2-3 ದಿವಸ ನೆಲ ಒರೆಸಿ ನೋಡಿ, ಮನೆಯಲ್ಲಿ ನೆಮ್ಮದಿ ವಾತಾವರಣ ನೆಲೆಸೋದಕ್ಕೆ ಶುರು ಆಗುತ್ತೆ. ಮನೆಯ ಸದಸ್ಯರಲ್ಲಿ ಉತ್ತಮ ಬಾಂಧವ್ಯ ಬೆಳೆಯಕ್ ಶುರು ಆಗುತ್ತೆ. ಒಬ್ರ ಮುಖ ಕಂಡ್ರೆ ಒಬ್ರಿಗಾಗಲ್ಲ, ಜಗಳ, ಕೋಪ, ತಾಪ. ಮನೆಗ್ ಬಂದ್ರೆ ಕೂರ್ಬೇಕು ಅನ್ಸಲ್ಲ, ಯಾಕಾದ್ರೂ ಮನೆಗ್ ಬಂದೆ ನಾನು, ಹೊರಗಡೆ ನೆಮ್ಮದಿ ಇರುತ್ತೆ, ಮನೆಗ್ ಬಂದ ತಕ್ಷಣ ಕಿರಿಕಿರಿ ಅನ್ನೋರ್ಗೂ ಕೂಡ ಇದು ಒಳ್ಳೆಯ ಉಪಾಯ. ಎರಡನೇದ್ದು, ಮನೆಯ ಮೂಲೆ ಮೂಲೆಗಳಲ್ಲಿ ಚಿಕ್ಕ ಚಿಕ್ಕ ಒಂದು ಗಾಜಿನ ಬೌಲಲ್ಲಿ ಹರಳುಪ್ಪನ್ನ ತುಂಬಿಡಿ. ಸ್ವಲ್ಪ ಚಿಕ್ಕದು, ನಾವು ಹೊರಗಡೆ ಟೀ ಕುಡಿತೀವಲ್ಲ ಪೇಪರ್ ಕಪ್ಪಲ್ಲಿ, ಅಷ್ಟು ಸೈಜ್ ಆದ್ರೂ ಸಾಕು, ಚಿಕ್ಕ ಕಪ್ಪು, ಒಂದ್ ಸ್ವಲ್ಪ ಚಿಕ್ಕ ಕಪ್ಪಲ್ಲಿ, ಪೇಪರ್ ಕಪ್ಪಲ್ಲಿ ತುಂಬಿಡ್ಬೋದು, ಗ್ಲಾಸ್ ಒಂದು ಬೌಲಲ್ಲಿ ತುಂಬಿಡ್ಬೋದು, ಸಣ್ಣ ಗ್ಲಾಸ್ ಬೌಲಲ್ಲಿ. ಮನೆಯ ಎಲ್ಲ ಮೂಲೆ ಮೂಲೆಗಳಲ್ಲೂ ಉಪ್ಪನ್ನ ತುಂಬಿಡಿ. ಆ ಉಪ್ಪೇನಾಗತ್ತೆ, ಕಪ್ಪಾಗ್ತಾ ಬರುತ್ತೆ. ಯಾಕೆಂದ್ರೆ ಮನೆಯ ಮೂಲೆಯಲ್ಲಿ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗಿರುತ್ತೆ. ಆ ನೆಗೆಟಿವ್ ಎನರ್ಜಿಯನ್ನ ಉಪ್ಪು ಎಳ್ಕೊಳ್ಳುತ್ತೆ. ಅದು ಯಾವಾಗ ಕಪ್ಪಾಯ್ತು, ನೀವು ಹಿಂದೆ ಮುಂದೆ ನೋಡೋದ್ ಬೇಡ, ತಕ್ಷಣ ಅದನ್ನ ಮನೆಯ ಅಡಿಗೆ ಮನೆಯಲ್ಲಿರುವ ಸಿಂಕ್ ಅಲ್ಲಾದ್ರೂ ಹಾಕಿ, ಬಾತ್ರೂಮ್ ಅಲ್ಲಾದ್ರೂ ಹಾಕಿ, ಅಥವಾ ಸಿಂಕ್ ಇಲ್ಲ ಬಾತ್ರೂಮ್ ವ್ಯವಸ್ಥೆ ಹೊರಗಡೆ ಇದೆ ಅಂತಂದ್ರೆ ತಗೊಂಡು ಹೋಗಿ ಯಾರು ತುಳಿಯದಂತ ಜಾಗದಲ್ಲಿ ಉಪ್ಪು ಹಾಕ್ಬಿಟ್ಟು ಅದ್ರ ಮೇಲೆ ನೀರ್ ಹಾಕಿ, ಉಪ್ಪು ಕರಗಬೇಕು. ಅದು ಮನೆಯಲ್ಲಿರುವಂತ ಮೂಲೆಯಲ್ಲಿರುವಂತ ನೆಗೆಟಿವ್ ಎನರ್ಜಿಯನ್ನ ಎಳೆದಿರುತ್ತೆ. ಆನಂತರ ಅದೇನ್ ಮಾಡುತ್ತೆ, ಕಪ್ಪಾಗಿರುತ್ತೆ. ಅದನ್ನ ಹೊರಗಡೆ ತಗೊಂಡಾಗ ಹಾಕಿ. ಇಲ್ಲ ಉಪ್ಪು ಇಟ್ಟು ಒಂದ್ ವಾರ ಆಗ್ಬೇಕು, 15 ದಿವಸ ಆಗ್ಬೇಕು ಅಂತ ಕಾಯ್ಬೇಡಿ. ಯಾವಾಗ ಕಪ್ಪಾಯ್ತೋ ಆವಾಗ ಮನೆಯಿಂದ ಹೊರಗೆ ಎಸ್ಬಿಡಿ.
ಫೆಸಿಲಿಟಿ ಇದ್ರೆ ನೀವು ಒಂದು ಅಡಿಗೆ ಮನೆಯ ಸಿಂಕಲ್ಲಿ ಕರಗಿಸಿ, ಇಲ್ಲ ಬಾತ್ರೂಮ್ ಒಂದು ಬಚ್ಚಲ ಮನೆಯಲ್ಲಿ ಹಾಕ್ಬಿಟ್ಟು ಅದನ್ನ ಫ್ಲಶ್ ಮಾಡ್ಬಿಡಿ, ನೀರಲ್ಲಿ ಕಲಸಿ ಹಿಂಗ್ ಮಾಡಿ. ಇದು ಎರಡನೇ ಉಪಾಯ ಆಯ್ತು. ಇನ್ನು ಮೂರನೇ ಉಪಾಯ ಏನು ಅಂತಂದ್ರೆ, ಮನೆಯಲ್ಲಿ ವಾಸ್ತು ದೋಷ ಇದೆ ಅಂತ ನಿಮ್ಗೇನಾದ್ರೂ ಅನ್ಸಿದ್ರೆ ಅಥವಾ ಯಾರಾದ್ರೂ ಹೇಳಿದ್ರೆ, ನೀವು ಬಾತ್ರೂಮ್ ಅಲ್ಲಿ ಮತ್ತು ಟಾಯ್ಲೆಟ್ ಅಲ್ಲಿ ಬೇರೆ ಬೇರೆ ಬಾತ್ರೂಮ್ ಟಾಯ್ಲೆಟ್ ಬೇರೆ ಬೇರೆ ಇದ್ದವರು ಎರಡು ಕಡೆ ಇಡಬೇಕು, ಅಥವಾ ಬಾತ್ರೂಮ್ ಟಾಯ್ಲೆಟ್ ಒಂದೇ ಇದೆ ಅನ್ನೋರು ಒಂದೇ ಕಡೆ ಇಟ್ಟರು ಸಾಕು. ಏನ್ ಮಾಡ್ಬೇಕು ಅಂದ್ರೆ, ಒಂದು ಗಾಜಿನ ಬಟ್ಲನೇ ಆಗ್ಬೇಕು ಇದಕ್ಕೆ. ಗಾಜಿನ ಬಟ್ಟಲಲ್ಲಿ ಹರಳುಪ್ಪನ್ನ ತುಂಬಿಬಿಟ್ಟು ನೀವು ಬಾತ್ರೂಮ್ ಟಾಯ್ಲೆಟ್ ಏನಿರುತ್ತೆ ಅಲ್ಲಿ ಅದನ್ನ ಇಡಿ. ಆ ಮೇಲ್ಗಡೆ ಕಿಟಕಿ ಇರುತ್ತಲ್ಲ ಅಲ್ಲಿ ಇಡಿ ಅದನ್ನ. ಅದು ಯಾವಾಗ ಕರಗುತ್ತೋ, ನೀರಾಗುತ್ತೋ, ಕಪ್ಪಾಗುತ್ತೋ ಅದನ್ನ ಅಲ್ಲೇನೆ ಬಾತ್ರೂಮ್ ಅಲ್ಲೇ ಅದನ್ನ ಉಪ್ಪನ್ನ ನೀರಿನಲ್ಲಿ ಫ್ಲಶ್ ಮಾಡಿ ಬಿಟ್ಬಿಡಿ. ಇದನ್ನ ಪದೇ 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 ಅದನ್ನ ರಿಪೀಟ್ ಮಾಡ್ತಾ ಬನ್ನಿ. ವಾಸ್ತು ದೋಷ ಚಮತ್ಕಾರಿ ರೀತಿಯಲ್ಲಿ ಮನಸ್ಸಿಗೆ ನೆಮ್ಮದಿ ಕೊಡತಾ ಬರುತ್ತೆ, ವಾಸ್ತು ದೋಷ ತಗ್ಗುತ್ತಾ ಬರುತ್ತೆ. ಇದು ಮೂರನೇ ಉಪಾಯ. ಇನ್ನ ನಾಲ್ಕನೇ ಉಪಾಯ ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ನಿಮಗೆ ಆಗಾಗ ಮೈಕೈ ನೋವು, ಇದ್ದಕ್ಕಿದ್ದಂಗೆ ಮಂಡಿ ನೋವು ಬರುತ್ತೆ, ಮೈಕೈ ನೋವು ಬರುತ್ತೆ, ಬೆನ್ನು ನೋವು ಬರುತ್ತೆ. ಇದಕ್ಕೆ ವೈದ್ಯಕೀಯ ಉಪಚಾರ ನೀವು ತಗೊಳ್ತಾನೆ ಇರಬೇಕು, ವೈದ್ಯಕೀಯ ಉಪಚಾರ ನೀವು ನಿಲ್ಲಿಸಬಾರ್ದು. ಅದರ ಜೊತೆಗೆ ಆಗಾಗ ಸಡನ್ ಆಗಿ ಕೋಪ ಬರೋದು, ಮನೆಯವ್ರ ಮೇಲೆ ಕಿರ್ಚಾಡೋದು, ಇದ್ದಕ್ಕಿದ್ದಂಗೆ ಮೈಕೈ ನೋವು ಬರೋದು, ಹುಣ್ಣಿಮೆ ಅಮಾವಾಸ್ಯೆ ಆಗ್ತಿದ್ದಂಗೆ ಮೈಕೈ ನೋವೆಲ್ಲ ಜಾಸ್ತಿ ಆಗೋದು, ಹಾಗೆ ರಾತ್ರಿ ಕೆಟ್ಟ ಕನಸು ಬೀಳೋದು, ಆ ಕನಸಿನಲ್ಲಿ ಯಾರೋ ಮೈ ಮೇಲೆ ಬಂದು ಕೂತ್ಕೊಂಡಂಗಾಗೋದು, ಬೆಚ್ಚ ಬೀಳೋದು, ಇಂಥ ಎಲ್ಲ ನೆಗೆಟಿವಿಟಿಗೆ ಏನ್ ಮಾಡಿ ಅಂತಂದ್ರೆ, ಮೈಕೈ ನೋವಿಗೆ ಹೀಗೆ ನಾನು ಹೇಳಿದ್ನಲ್ಲ ಆ ಸಮಸ್ಯೆಗೆ ಏನ್ ಮಾಡಿ, ಸಾಯಂಕಾಲದ ಸಮಯದಲ್ಲಿ ವಾರದಲ್ಲಿ ಒಂದ್ ದಿವಸ ಎರಡು ದಿವಸ ಒಂದು ಬಕೆಟ್ ತಗೊಂಡ್ಬಿಟ್ಟು ಆ ಬಕೆಟ್ ಅಲ್ಲಿ ಉಗುರು ಬೆಚ್ಚಗಿನ ನೀರು ಒಂದು ಮೊಣಕಾಲಿಗಿಂತ ಕೆಳಗಿನವರೆಗೂ ಉಗುರು ಬೆಚ್ಚಗಿನ ನೀರು ತುಂಬಿಸಿ. ಉಗುರು ಬೆಚ್ಚಗಿನ ನೀರಿಲ್ಲ ಅಂತಂದ್ರು ಮಾಮೂಲಿ ನಿಮ್ಮ ಮನೆಯಲ್ಲಿ ಯಾವ ನೀರಿರುತ್ತೆ ಆ ನೀರನ್ನ ತಗೊಳ್ಳಿ. ಅದರಲ್ಲಿ ಒಂದ್ ಎರಡು ಹಿಡಿ ಅಥವಾ ಒಂದು ಹಿಡಿ ಅದನ್ನ ಉಪ್ಪನ್ನ ಹಾಕಿ. ಸ್ವಲ್ಪ ನೆಗೆಟಿವಿಟಿ ಜಾಸ್ತಿ ಇದೆ ಅನ್ಸಿದ್ರೆ ಎರಡು ಹಿಡಿ ಹಾಕಿ, ಪರವಾಗಿಲ್ಲ ಅನ್ಸಿದ್ರೆ ಒಂದು ಹಿಡಿ ಹಾಕಿ ಹಳ್ಳುಪ್ಪು ಕಲ್ಲುಪ್ಪನ್ನ ಹಾಕ್ಬಿಟ್ಟು ಕಾಲನ್ನ ಅದರ ಬಕೆಟ್ ಅಲ್ಲಿ ಇಳಿಬಿಟ್ಬಿಟ್ಟು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಿಮ್ಮ ಇಷ್ಟವಾದ ದೇವರ ನಾಮಸ್ಮರಣೆಯನ್ನ 108 ಸಲ ಮಾಡಿ. ಉದಾಹರಣೆಗೆ ಓಂ ನಮಃ ಶಿವಾಯ ಅಂತ ಮನಸ್ಸಲ್ಲಿ ಹೇಳ್ತಾ ಇರ್ಬೇಕು. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಗಂಗಣಪತಯೇ ನಮಃ. ನಿಮಗೆ ಯಾವ ದೇವರು ಇಷ್ಟನೋ ಆ ದೇವರದು 108 ಸಲ ನಾಮಸ್ಮರಣೆ ಮಾಡಿ. ಆ ನಾಮಸ್ಮರಣೆ ಮಾಡೋದಕ್ಕಿಂತ ಮುಂಚಿತವಾಗಿ ನೀವೇನ್ ಅನ್ಕೋಬೇಕು ಅಂತಂದ್ರೆ, ನನ್ನ ಮೈಯಲ್ಲಿ ಏನ್ ನೆಗೆಟಿವ್ ಎನರ್ಜಿ ಇದೆ ಅದೆಲ್ಲ ಹರಿದ್ಬಿಟ್ಟು ಮೈಯಲ್ಲಿ ಏನ್ ನೆಗೆಟಿವ್ ಎನರ್ಜಿ ಆ ಕಾಲುಗಳ ಮುಖಾಂತರ ಪಾದದಿಂದ ಹೊರಗಡೆ ಹೋಗಿ ಈ ನೀರಲ್ಲಿ ಸೇರ್ಕೋಬೇಕು, ನೆಗೆಟಿವ್ ಎನರ್ಜಿ ಅಂತ ಹೇಳ್ಕೋಬೇಕು.
ನೋಡಿ, ನೀವು ಆ ನೆಗೆಟಿವ್ ಎನರ್ಜಿ ಎಲ್ಲ ಪಾದದ ಮುಖಾಂತರ ಹೊರಗೆ ಹೋಗಿ ನೀರಿನಲ್ಲಿ ಸೇರ್ಕೋಬೇಕು ಅಂದಾಗ ಕೊನೆಗೆ ಕೆಲವೊಬ್ಬರಲ್ಲಿ ಯಾರಿಗೆ ನೆಗೆಟಿವ್ ಎನರ್ಜಿ ಹೆಚ್ಚಾಗಿರುತ್ತಲ್ಲ, ನೀರು ಕಪ್ಪಾಗಿರುತ್ತೆ, ನೀರು ಸ್ಮೆಲ್ ಬರುತ್ತೆ. ಯಾಕೆಂದ್ರೆ ಅದೆಲ್ಲ ಎಳೆದ್ ಬಿಡುತ್ತೆ ಉಪ್ಪು ಹಂಗೆ ಮೈಯಿಂದ ನೆಗೆಟಿವ್ ಎನರ್ಜಿಯನ್ನ ಎಳೆದ್ ಬಿಡುತ್ತೆ. ಮೈ ಹಗುರ ಆಗತ್ತೆ, ಮನಸ್ಸು ಹಗುರ ಆಗತ್ತೆ, ಕೋಪ ತಾಪ ಸಡನ್ಲಿ ಡಿಕ್ರೀಸ್ ಆಗುತ್ತೆ. ಹಾಗೆ ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ, ಕೆಟ್ಟ ಕನಸು ಬೀಳೋದಿಲ್ಲ, ಮೈ ಮನಸ್ಸು ಹಗುರ ಆಗುತ್ತೆ. ವಾರದಲ್ಲಿ 2 ದಿವಸ 3 ದಿವಸ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ಇದನ್ನ ಮಾಡಿ. ಆಮೇಲೆ ನೆಕ್ಸ್ಟ್, ನೀವು ಸ್ನಾನದ ನೀರಿಗೆ ಒಂದ್ ಸ್ವಲ್ಪ ಹರಳುಪ್ಪು, ಚಿಟಿಕೆ ಹರಳುಪ್ಪು ಕಲ್ಲುಪ್ಪನ್ನು ಹಾಕಿ ವಾರದಲ್ಲಿ 2 ದಿವಸ 3 ದಿವಸ ಸ್ನಾನ ಮಾಡಿ. ತಲೆಗೆ ಬೇಡ, ಮೈಗೆ ಮಾಡಿ ಸ್ನಾನ ವಾರದಲ್ಲಿ 2-3 ದಿವಸ. ಎಂತಹ ರಿಲೀಫ್ ಸಿಗುತ್ತೆ ಇದರಿಂದ ಅಂತಂದ್ರೆ ಮೈ ಮನಸ್ಸು ಹಗುರ ಆಗ್ಬಿಡುತ್ತೆ. ಮೈ ಮನಸ್ಸಿನಿಂದ ನೆಗೆಟಿವ್ ಆಲೋಚನೆ ಎಲ್ಲ ಹೊರಟೋಗ್ಬಿಡುತ್ತೆ. ನೀವು ಆ ಸ್ನಾನದ ನೀರಿಗೆ ಒಂದು 2-3 ಚಿಟಿಕೆ ಹರಳುಪ್ಪು ಹಾಕಿ ಸ್ನಾನ ಮಾಡೋದಕ್ಕಿಂತ ಮುಂಚೆ ಅದನ್ನೇನು ಕಲಕ್ತಿರಲ್ಲ ನೀರಲ್ಲಿ, ಅವಾಗ ಹೇಳ್ಕೋಬೇಕು, ನನ್ನ ಮೈ ಮನಸ್ಸಿನಲ್ಲಿರುವಂತ ನೆಗೆಟಿವ್ ಎನರ್ಜಿ ಎಲ್ಲ ಈ ಸ್ನಾನ ಆದ ತಕ್ಷಣ ಹೊರಟೋಗ್ಲಿ, ಯಾಕೆಂದ್ರೆ ಸ್ನಾನದ ನೀರಿಗೆ ಉಪ್ಪನ್ನು ಬೆರೆಸಿದೀನಿ, ಹಾಗಾಗಿ ಅದೆಲ್ಲ ಹಂಗೆ ಹೊರಟೋಗ್ಲಿ ಅಂತ ಹೇಳ್ಕೊಳ್ಳಿ. ಹೊರಟೋಗ್ಬಿಡುತ್ತೆ ಹಂಗೆ ಸ್ನಾನ ಮಾಡಿದ್ಮೇಲೆ, ಮೈ ಮನಸ್ಸು ಹಗುರ ಆಗತ್ತೆ. ನೋಡಿ ಉಪ್ಪಲ್ಲಿ ಎಂತ ಚಮತ್ಕಾರ ಇದೆ. ಸಾಕಷ್ಟು ಟಿಪ್ಸ್ ಅನ್ನ ಹೇಳ್ಕೊಟ್ಟಿದ್ದೀನಿ. ಹಾಗೆ ಇನ್ನೆರಡು ವ್ಯಾಲ್ಯೂಬಲ್ ಟಿಪ್ಸ್ ಇದೆ, ಅದನ್ನು ಕೂಡ ಹೇಳ್ಕೊಡ್ತೀನಿ ನಿಮ್ಗೆ. ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ನಾವೆಲ್ಲ ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡ್ತೀವಿ. ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಟಾಗ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಎಲ್ಲಿ ನೀವು ಉಪ್ಪನ್ನ ಟ್ರಾನ್ಸ್ಪರೆಂಟ್ ಆಗಿ ಇಡ್ತೀರಿ ಅಲ್ಲಿ ಅದು ನೆಗೆಟಿವ್ ಎನರ್ಜಿಯನ್ನ ಟಕ್ ಅಂತ ಹೇಳ್ಕೊಳ್ಳುತ್ತೆ. ಗ್ಲಾಸಿನ ಜಾಡಿ, ಗ್ಲಾಸಿನ ಒಂದು ಡಬ್ಬ ಏನಿರುತ್ತೆ, ಗ್ಲಾಸಿನ ಭರಣಿ ಏನಿರುತ್ತೆ, ಅದರಲ್ಲೂ ಕೂಡ ನೀವು ಟ್ರಾನ್ಸ್ಪರೆಂಟ್ ಆಗಿ ಉಪ್ಪನ್ನ ಇಡುವಂತಿಲ್ಲ. ಅದರ ಒಳಗಡೆ ಒಂದು ಚಮತ್ಕಾರಿ ವಸ್ತು ಹಾಕಬೇಕು. ಹಂಗೆ ನೀವೇನಾದ್ರೂ ಆ ಗ್ಲಾಸಿನ ಒಂದು ಡಬ್ಬದಲ್ಲಿ ಉಪ್ಪನ್ನ ಹಾಕ್ಬಿಟ್ಟು ಹಂಗೆ ಇಟ್ರೆ ಅದು ನೆಗೆಟಿವ್ ಎನರ್ಜಿಯನ್ನ ಎಳ್ಕೊಳ್ಳುತ್ತೆ. ಆ ನೆಗೆಟಿವ್ ಎನರ್ಜಿಯನ್ನ ಎಳ್ಕೊಂಡಂತ ಉಪ್ಪನ್ನ ನೀವು ಅಡುಗೆಗೆ ಉಪಯೋಗ ಮಾಡ್ತೀರಿ. ಅಡುಗೆಗೆ ಉಪಯೋಗ ಮಾಡದಂತ ಉಪ್ಪನ್ನ ಸೇವನೆ ಮಾಡ್ತೀರಿ. ಸೇವನೆ ಮಾಡಿದಾಗ ನಿಮ್ಮಲ್ಲಿ ಕಿರಿಕಿರಿ, ಮನಸ್ತಾಪ, ಸಂಬಂಧಗಳಲ್ಲಿ ಹೊಂದಾಣಿಕೆ ಇಲ್ಲದೆ ಇರೋದು, ಆಮೇಲೆ ಕೈಯಲ್ಲಿ ದುಡ್ಡು ಉಳಿದೇ ಇರೋದು, ಸಾಕಷ್ಟು ಕಿರಿಕಿರಿಗಳಾಗತ್ತೆ. ಪ್ಲಾಸ್ಟಿಕ್ ಡಬ್ಬದಲ್ಲಂತೂ ಉಪ್ಪನ್ನು ಮೊದ್ಲಿಡಬೇಡಿ, ಶನಿಯ ಪ್ರಭಾವ ಜಾಸ್ತಿ ಆಗತ್ತೆ. ಮೊದ್ಲು ಪ್ಲಾಸ್ಟಿಕ್ ಜಾಡಿಯಿಂದ, ಪ್ಲಾಸ್ಟಿಕ್ ಬಾಕ್ಸ್ ಇಂದ ಉಪ್ಪನ್ನ ತೆಗೆದಾಕಿ. ಮಣ್ಣಿನ ಒಂದು ಪಿಂಗಾಣಿ ಅಂತ ಏನ್ ಸಿಗುತ್ತೆ, ಪಿಂಗಾಣಿ ಡಬ್ಬದಲ್ಲೇನೆ ನೀವು ಪಿಂಗಾಣಿ ಬಾಕ್ಸ್ ಇರುತ್ತಲ್ಲ, ಅದರಲ್ಲೇ ಉಪ್ಪನ್ನ ಇಡಬೇಕು. ಇಲ್ಲ ಅಂದ್ರೆ ಗ್ಲಾಸ್ ಡಬ್ಬವನ್ನ ಬಳಸಿ. ಗ್ಲಾಸ್ ಡಬ್ಬವನ್ನ ಬಳಸೋದಾದ್ರೆ ಈ ಚಮತ್ಕಾರಿ ವಸ್ತುವನ್ನು ಹಾಕಿ ನಾನು ಹೇಳ್ತೀನಿ ನಿಮ್ಗೆ.
ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಗ್ಲಾಸಿನ ಡಬ್ಬ ಏನಿರುತ್ತಲ್ಲ ಅದರಲ್ಲಿ ಉಪ್ಪು ಹಾಕ್ತಿರಲ್ಲ, ಉಪ್ಪು ಹಾಕಿಟ್ಟಾಗ ಅದ್ರ ಒಳಗಡೆ 2 ಲವಂಗವನ್ನ ಹಾಕಿಡಿ. 2 ಲವಂಗವನ್ನ ಹಾಕಿಟ್ಟಾಗ ಅದು ಉಪ್ಪೇನ್ ಮಾಡುತ್ತೆ ಅಂದ್ರೆ ನೆಗೆಟಿವ್ ಎನರ್ಜಿಯನ್ನ ಎಳೆಯೋ ಅದಕ್ಕೆ ಅದ್ರ ಮುಂಚಿತವಾಗಿ ಏನಾಗುತ್ತೆ ಅಂದ್ರೆ ಲವಂಗ ಅದ್ರ ಒಳಗಡೆ ಇದ್ರೆ ಆ ನೆಗೆಟಿವ್ ಎನರ್ಜಿಯನ್ನ ಹಾಗೆ ವಾಪಸ್ ಕಳ್ಸುತ್ತೆ. ಸೊ ಉಪ್ಪನ್ನ ಅಡುಗೆಗೆ ಉಪಯೋಗ ಮಾಡಿದಾಗ ನಿಮ್ಮ ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ನೆಗೆಟಿವ್ ಎನರ್ಜಿ ನಿಮ್ಮ ಮೈಯಲ್ಲಿ ಸೇರೋದಿಲ್ಲ. ಆ ಉಪ್ಪಿನ ಜಾಡಿಯಲ್ಲಿ ಅಂದ್ರೆ ಗ್ಲಾಸೋ ಅಥವಾ ಪಿಂಗಾಣಿನೋ ಅದರಲ್ಲಿ ನೀವೇನು ಉಪ್ಪಿಟ್ಟಿರ್ತೀರಲ್ಲ, ಅದರಲ್ಲಿ 2 ಲವಂಗ ಹಾಕ್ತಿರಲ್ಲ, ಇದರಿಂದ ಏನಾಗುತ್ತೆ ಅಂದ್ರೆ ಮನೆಯಲ್ಲಿ ಅದು ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುತ್ತೆ, ಕೈಯಲ್ಲಿ ದುಡದ ಹಣ ಉಳಿಯುತ್ತೆ, ಜೊತೆಗೆ ಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾಳೆ. ಲವಂಗ ಲಕ್ಷ್ಮೀ ಸ್ವರೂಪ, ಉಪ್ಪು ಲಕ್ಷ್ಮೀ ಸ್ವರೂಪ, ಎರಡು ಪಾಸಿಟಿವಿಟಿ ವೈಬ್ರೇಷನ್ ಜಾಸ್ತಿ ಮಾಡುತ್ತೆ ಅಡುಗೆ ಮನೆಯಲ್ಲಿ. ಸೊ ಹಾಗಾಗಿ ಯಾರ್ಯಾರು ಮನೆಯಲ್ಲಿ ಉಪ್ಪಿನ ಜಾಡಿಯನ್ನ ಬಳಸ್ತೀರಿ, ಮೊದಲು ಪ್ಲಾಸ್ಟಿಕ್ ಅನ್ನ ತೆಗೀರಿ, ಗ್ಲಾಸಿನ ಜಾಡಿಯಲ್ಲಿ ಉಪ್ಪನ್ನ ಬಳಸಿ ಅಥವಾ ಪಿಂಗಾಣಿ ಜಾಡಿಯಲ್ಲಿ ಬಳಸಿ 2 ಲವಂಗವನ್ನ ಹಾಕೋದಕ್ಕೆ ಮರಿಬೇಡಿ. ಇದು ಅದ್ಭುತ ಚಮತ್ಕಾರ ಒಂದು. ಇನ್ನೊಂದು ಹೇಳ್ತೀನಿ. ಹಾಗೆ ಈ ಶುಕ್ರವಾರ ನೀವೇನ್ ಮಾಡ್ತೀರಾ, ಲಕ್ಷ್ಮೀ ಪೂಜೆ ಮಾಡ್ತೀರಾ. ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ಒಂದು ಚಿಕ್ಕ ಗ್ಲಾಸಿನ ಗಾಜಿನ ಬಟ್ಟಲಲ್ಲಿ, ಗಾಜಿನ ಬಟ್ಲನೇ ಆಗ್ಬೇಕು, ಅದನ್ನ ಬಿಟ್ರೆ ಬೇರೆ ಯಾವ ಬಟ್ಲ ಆಗ್ಬಾರ್ದು. ತಾಮ್ರ, ಹಿತ್ತಾಳಿ, ಬೆಳ್ಳಿ, ಸ್ಟೀಲು ಯಾವ್ದು ಆಗ್ಬಾರ್ದು, ಪ್ಲಾಸ್ಟಿಕ್ ಯಾವ್ದು ಇಡಬೇಡಿ. ಗಾಜಿನ ಚಿಕ್ಕ ಬಟ್ಲನ್ನೇ ತಗೊಳ್ಳಿ, ಅದ್ರ ತುಂಬಾ ಉಪ್ಪನ್ನ ತುಂಬಿಸಿ, ಚಿಕ್ಕದು, ದೊಡ್ಡದಲ್ಲ, ಚಿಕ್ಕದು ತಗೊಳ್ಳಿ. ಉಪ್ಪನ್ನ ತುಂಬಿಸ್ಬಿಟ್ಟು ಅದ್ರ ಮೇಲೆ 6 ಲವಂಗ ಇಡಿ, 6 ಲಕ್ಷ್ಮೀ ಸಂಖ್ಯೆ, 6 ಲವಂಗ ಇಡಿ. ಶುಕ್ರವಾರ ಪೂರ್ತಿ ದಿವಸ ಅದಿರ್ಲಿ. ಶನಿವಾರ ಏನ್ ಮಾಡಿ, ಅದಕ್ಕಿಂತ ಮುಂಚಿತವಾಗಿ ಶುಕ್ರವಾರ ಗಾಜಿನ ಬಟ್ಟಲು ಅದ್ರ ಮೇಲೆ 6 ಲವಂಗ ಇಟ್ಟ ಮೇಲೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ, ನಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದನ್ನ ನಿನ್ನ ಮುಂದಿಟ್ಟಿರುವಂತಹ ಬಟ್ಲು ಆ ಎಲ್ಲ ನೆಗೆಟಿವ್ ಎನರ್ಜಿಯನ್ನ ಹೇಳ್ಕೊಳ್ಳಿ. ಹಾಗೆ ನಿನ್ನ ಸ್ವರೂಪವಾದಂತಹ ಲವಂಗವನ್ನ ಮೇಲಿಟ್ಟಿದ್ದೀನಿ, ಅದು ನಮಗೇನ್ ಕಷ್ಟ ಇದೆ, ಸಾಲ ಇದೆ, ಅದನ್ನೆಲ್ಲ ಹೇಳ್ಕೊಳ್ಳಿ. ಏನೇನಾಗ್ಬೇಕು ಅದು ಪಾಸಿಟಿವ್ ಆಗ್ಬೇಕು ಅಂತ ಹೇಳ್ಕೊಳ್ಳಿ. ನನಗೆ ಸಾಕಷ್ಟು ಸಾಲ ಇದೆ, ಅದು ತೀರ್ಬೇಕು, ನಾನು ಸೈಟ್ ತಗೋಬೇಕು, ನನ್ನ ಕನಸು ನನಸಾಗ್ಬೇಕು, ನಾನು ಮನೆ ತಗೋಬೇಕು, ಮನೆ ಕಟ್ಟಿಸ್ಬೇಕು, ಅದು ನನ್ನ ಕನಸು ನನಸಾಗ್ಬೇಕು. ಏನೇನಿದೆ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ ತಾಯಿಗೆ. ನೆಗೆಟಿವ್ ಇದ್ದಿದ್ದನ್ನ ಪಾಸಿಟಿವ್ ಮಾಡಕ್ ಹೇಳಿ. ಬರೀ ನನಗೆ ಕಷ್ಟ ಇದೆ ಅಂತ ಹೇಳಿ ಬಿಡಬೇಡಿ. ನನಗೆ ಸಾಲ ಇದೆ, ಅದು ತೀರ್ಬೇಕು, ಆದಷ್ಟು ಶೀಘ್ರವಾಗಿ ಕೈಗೂಡಿಸು, ಹಣವನ್ನ ಆಕರ್ಷಣೆ, ಹಣ ಆಗಮನ ಮಾಡೋ ತರ ಮಾಡು ಅಂತ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಶುಕ್ರವಾರ ಪೂರ್ತಿ ಅದಲ್ಲೇ ಇರ್ಲಿ, ಆ ದೇವಿ ಮುಂದೆನೇ ಇರ್ಲಿ. ಆಮೇಲೆ ಏನ್ ಮಾಡಿ ಅಂತಂದ್ರೆ, ನೀವು ಶನಿವಾರ ಬೆಳಗ್ಗೆ ಎದ್ಬಿಟ್ಟು ನಿಮ್ಮ ಸ್ನಾನ ಪೂಜಾದಿಗಳ ನಂತರ ಉಪ್ಪನ್ನ ಅಡುಗೆ ಮನೆಯಲ್ಲಿರುವಂತಹ ಸಿಂಕ್ ನಲ್ಲಿ ಕಲಸಿ ಅದನ್ನ ಬಿಟ್ಬಿಡಿ.
ಬಾತ್ರೂಮಲ್ಲಿ ಮಾತ್ರ ಹಾಕಬೇಡಿ. ಅದನ್ನ ಅಡಿಗೆ ಮನೆಯಲ್ಲಿ ಸಿಂಕ್ ಇಲ್ಲ ಅಂತಂದ್ರೆ, ಪಾತ್ರೆ ತೊಳೆಯುವ ವ್ಯವಸ್ಥೆ ಇಲ್ಲ ಅಂತಂದ್ರೆ ಅದನ್ನ ಮನೆ ಹೊರಗಡೆ ತಂದ್ಬಿಟ್ಟು ಪಾತ್ರೆಯಲ್ಲಿ ಅದನ್ನ ಕಲಕಿ ಚೆನ್ನಾಗಿ ನೀರ್ ಮಾಡಿ ಯಾರೂ ತುಳಿಯಲಾರ್ದಂತ ಸ್ಥಳದಲ್ಲಿ ಉಪ್ಪು ನೀರನ್ನ ಹಾಕ್ಬಿಡಿ. ಆಮೇಲೆ ಲವಂಗ ಏನಿರುತ್ತಲ್ಲ, ಆ ಲವಂಗಗಳನ್ನ, 6 ಲವಂಗಗಳನ್ನ ಯಾರೂ ತುಳಿಯಲಾರದಂತಹ ಸ್ಥಳದಲ್ಲಿ ಮರದ ಕೆಳಗೆ ಹಾಕಿ, ಅಥವಾ ಮನೆ ಮುಂದೆ ಪಾಟ್ ಏನಿರುತ್ತಲ್ಲ ಆ ಪಾಟ್ನಲ್ಲಿ ಹಾಕಿ. ತುಳಸಿ ಪಾಟ್ನಲ್ಲಿ ಹಾಕಬೇಡಿ, ಅದ್ ಬಿಟ್ಟು ಬೇರೆ ಪಾಟ್ನಲ್ಲಿ ಹಾಕ್ಬೋದು. ಅದು ಯಾರಿಗೂ ಕಾಣಬಾರ್ದು. ಲವಂಗ ಸ್ವಲ್ಪ ಮಣ್ಣನ್ನ ತೆಗೆದ್ಬಿಟ್ಟು ಅದರಲ್ಲಿ ಮುಚ್ಚಿಬಿಡಿ. ಇಷ್ಟು ಮಾಡ್ಕೊಳ್ಳಿ. ಈ ಎಲ್ಲಾ ಪ್ರಯೋಗಗಳನ್ನು ಮಾಡ್ಕೊಳ್ಳಿ. ಶುಕ್ರವಾರ ಈ ಲಕ್ಷ್ಮಿ ಮುಂದೆ ಹೇಳಿದಂತ ಉಪ್ಪಿನ ಪ್ರಯೋಗ ಮಾಡ್ಕೊಳ್ಳಿ. ವಾರದಿಂದ ವಾರಕ್ಕೆ, ವಾರದಿಂದ ವಾರಕ್ಕೆ ನಿಮಗೆ ಹೇಗೆ ಆರ್ಥಿಕ ಚೇತರಿಕೆ, ಹಣಕಾಸಿನ ಆಗಮನ, ಮನೆಯಲ್ಲಿ ನೆಮ್ಮದಿ, ಗಂಡ ಹೆಂಡತಿಯ ಸಂಬಂಧದಲ್ಲಿ ಸುಧಾರಣೆ, ಮಕ್ಕಳ ಓದಿನಲ್ಲಿ ಪ್ರಗತಿ, ಪ್ರತಿಯೊಂದು ಕಾಣಿಸ್ತಾ ಬರುತ್ತೆ ನಿಮಗೆ, ನೆಮ್ಮದಿ ಕಾಣಿಸ್ತಾ ಬರುತ್ತೆ. ಮಾಡಿ ಸಮಾಧಾನವಾಗಿ ಈ ವಿಡಿಯೋನ 2 ಸಲ, 3 ಸಲ, 4 ಸಲ ನೋಡಿ. ಯಾಕೆಂದ್ರೆ ನಾನು ಸಾಕಷ್ಟು ಟಿಪ್ಸ್ಗಳನ್ನು ಹೇಳಿದ್ದೀನಿ, ಅದನ್ನ ನೋಡ್ಕೊಂಡು ಒಂದೊಂದೇ ಬರೆದಿಟ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಮರ್ತು ಹೋಗುತ್ತೆ. 3-4 ಸಲ ನೋಡಿದ್ರು ತಪ್ಪಿಲ್ಲ. ಇದು ನಿಮ್ಮ ಜೀವನಕ್ಕೆ ಬದಲಾವಣೆ ತರುವಂತ ವಿಡಿಯೋ, ಮಿಸ್ ಮಾಡಬೇಡಿ. ಎಲ್ಲವನ್ನು ಮಾಡಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ 4 ರಾಶಿಗಳು ಗ್ರಹಣದ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ, 8 ರಾಶಿಗಳ ಬಗ್ಗೆ ಹೇಳಿದ್ದೆ. ಈಗ ನಾನು ಹೇಳುವಂತ ಕ್ರಮವನ್ನ ನೀವು ನಾಳೆ ಮಾಡ್ಕೋಬೇಕು. ಗ್ರಹಣ ಇವತ್ತಿದೆ, ಹಾಗಾಗಿ ನಾಳೆ ದಿವಸ ಮಾಡ್ಕೊಳ್ಳಿ. ಧನು ರಾಶಿಯವರು ನಾಳೆ ಸ್ನಾನ ಪೂಜಾದಿಗಳ ನಂತರ ಬೆಳಗ್ಗೆಯಿಂದ ರಾತ್ರಿವರೆಗೆ ಯಾವ ಸಮಯದಲ್ಲಾದ್ರೂ ಮಾಡ್ಕೋಬಹುದು. ನಾಳೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ 108 ಸಾರಿ ಪಠಣೆ ಮಾಡಿ. ಹಾಗೆ ನೀವು ರಾಘವೇಂದ್ರ ಸ್ವಾಮಿ ಫೋಟೋ ಮನೆಯಲ್ಲಿದ್ರೆ ಸರಿ, ಇಲ್ಲ ಅಂದ್ರೂ ರಾಘವೇಂದ್ರ ಸ್ವಾಮಿನೇ ಸಾಕ್ಷಾತ್ ನಮ್ಮ ಮನೆಯಲ್ಲಿ ಒಂದು ಆಗಮಿಸಿ ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಮನಸ್ಸಲ್ಲಿ ನೀವು ಅನ್ಕೊಂಡು ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ. ಅವಲಕ್ಕಿ ಬೆಲ್ಲವನ್ನ ಚಿಕ್ಕ ತಟ್ಟೆಯಲ್ಲಿ, ಹಿತ್ತಾಳೆ ತಾಮ್ರದ ತಟ್ಟೆಯಲ್ಲಿ ಅವಲಕ್ಕಿ ಬೆಲ್ಲವನ್ನ ಪ್ರಸಾದ ಇಡಿ ಸ್ವಲ್ಪ. ಆಮೇಲೆ ಅದ್ರ ಮೇಲೆ ಒಂದ್ ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಇದ್ರೆ, ಇಲ್ಲ ಅಂದ್ರೂ ಅವಲಕ್ಕಿ ಬೆಲ್ಲ ಇಡಿ. ಅದಾದ್ಮೇಲೆ ಒಂದ್ ಅರ್ಧ ಗಂಟೆ 1 ಅವರ್ ಬಿಟ್ಬಿಟ್ಟು ಮನೆಯವರೆಲ್ಲ ಆ ಪ್ರಸಾದ ತಗೊಳ್ಳಿ. ಧನುರಾಶಿಯವ್ರಿಗೆ ಹೇಳಿದ್ದೀನಿ. ಇನ್ನ ಮಕರ ರಾಶಿ. ಮಕರ ರಾಶಿಯವ್ರು ಏನ್ ಮಾಡ್ಬೇಕು ಅಂತಂದ್ರೆ ಓಂ ನಮೋ ನಾರಾಯಣಾಯ ಅಂತ ಹೇಳಿ 108 ಸಲ ಪಠಣೆ ಮಾಡ್ಬೇಕು ನಾಳೆ ಶನಿವಾರ ಗ್ರಹಣಕ್ಕೆ ವಿಶೇಷವಾಗಿ ಮಕರ ರಾಶಿಯವರಿಗೆ ಹೇಳ್ಬಿಟ್ಟು ಬಾಳೆಹಣ್ಣನ್ನ ನೀವೇನ್ ಮಾಡಿ ಅಂದ್ರೆ ದೇವರಿಗೆ ನೈವೇದ್ಯ ಮಾಡಿ. ಯಾರಿಗೆ ಅಂದ್ರೆ ನಾರಾಯಣ, ಲಕ್ಷ್ಮೀ ಸಮೇತ ನಾರಾಯಣ ನಮ್ಮ ಮನೆಯಲ್ಲಿ ಸ್ಥಿತವಾಗಿದ್ದೀರಿ, ನಮಗೆಲ್ಲ ಒಳ್ಳೇದ್ ಮಾಡ್ಕೊಡಪ್ಪ ಅಂತ ಹೇಳಿ ನಮಸ್ಕಾರ ಮಾಡ್ಕೊಂಡು, ಲಕ್ಷ್ಮೀ ನಾರಾಯಣ ಫೋಟೋ ಇದ್ರೆ ಸರಿ, ಇಲ್ಲ ಅಂದ್ರೆ ಲಕ್ಷ್ಮೀ ಫೋಟೋ ಎದುರುಗಡೆ ಆದ್ರೂ ಮಕರ ರಾಶಿಯವರು ಬಾಳೆಹಣ್ಣು ಇಟ್ಟುಬಿಟ್ಟು ಒಂದು ನೀವು ನೈವೇದ್ಯ ಮಾಡಿ. ಚಿಪ್ಪು ಮುರಿಯದ ಬಾಳೆಹಣ್ಣು 1, 2, 3, 4 ಇಡಬೇಡಿ, ಒಂದು ದೊಡ್ಡ ಚಿಪ್ಪು ತಗೊಳ್ಳಿ. ಯಾಕೆಂದ್ರೆ ಗ್ರಹಣ ನಿಮಗೆ ಬಹಳ ಶುಭ ಬಂದಿದೆ ಎಲ್ಲಾ ರಾಶಿಯವ್ರಿಗೂ. ಮಕರ ರಾಶಿಯವರಿಗೆ ವಿಶೇಷವಾಗಿ ನಾಳೆ ಶ್ರೀಮನ್ನಾರಾಯಣನಿಗೆ ಮನೆಯಲ್ಲಿ ಚಿಪ್ಪು ಮುರಿಯದ ಬಾಳೆಹಣ್ಣು ಸೆಟ್ಟೇನಿರುತ್ತೆ ಅದನ್ನ ನೈವೇದ್ಯ ಮಾಡೋದ್ರಿಂದ ಅತಿ ಒಳ್ಳೆಯ ಫಲ ಸಿಗುತ್ತೆ. ಇನ್ನ ಕುಂಭರಾಶಿಯವರಿಗೆ ಏನಪ್ಪಾ ಅಂದ್ರೆ ಲಕ್ಷ್ಮೀ ಬೀಜ ಮಂತ್ರವಾದಂತಹ ಶ್ರೀಂ ಮಂತ್ರವನ್ನ 108 ಸರಿ ಪಠಣೆ ಮಾಡಿ ನಾಳೆ. ಹಾಗೆ ಕಲ್ಲು ಸಕ್ಕರೆಯನ್ನ ನೈವೇದ್ಯ ಮಾಡಿ, ಬಿಳಿ ಕಲ್ಲು ಸಕ್ಕರೆಯನ್ನ ನೈವೇದ್ಯ ಮಾಡಿ. ನೈವೇದ್ಯ ಮಾಡಿದ್ಮೇಲೆ ಎಲ್ರಿಗೂ ಅಷ್ಟೇ ಒಂದ್ ಅರ್ಧ ಗಂಟೆ 1 ಅವರ್ ಆದ್ಮೇಲೆ ಪ್ರಸಾದ ನೀವು ತಗೊಂಡು ಅದನ್ನ ಮನೆಯವರೆಲ್ಲರಿಗೂ ಹಂಚಿ ಎಲ್ಲರೂ ತಿನ್ನೋದಕ್ಕೆ ಕೊಡಿ. ಇನ್ನ ಮೀನರಾಶಿಯವರು ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಸಲ ಪಠಣೆ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಅಂತ. ಹಾಗೆ ಅವಲಕ್ಕಿ ಬೆಲ್ಲವನ್ನ ಪ್ರಸಾದ ಇಡಿ, ಇಟ್ಬಿಟ್ಟು ಅದ್ರ ಮೇಲೆ ತುಪ್ಪ ಇದ್ರೆ ತುಪ್ಪ ಹಾಕಿ, ಇಲ್ಲ ಅವಲಕ್ಕಿ ಬೆಲ್ಲ ಇಡಿ. ಅದಾದ್ಮೇಲೆ ಅವಲಕ್ಕಿ ಬೆಲ್ಲವನ್ನ ಅರ್ಧ ಗಂಟೆ 1 ಗಂಟೆ ಆದ್ಮೇಲೆ ಎಲ್ಲರೂ ನೀವು ಮತ್ತು ಮನೆಯವರು ಪ್ರಸಾದ ಸೇವನೆ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದಲ್ಲಿ ಉಪ್ಪಿನ ಚಮತ್ಕಾರಿ ಉಪಯೋಗಗಳನ್ನ ಹೇಳಿದ್ದೀನಿ. ಇಂಥ ಒಳ್ಳೆ ಮಾಹಿತಿ ಹೊತ್ತು ತರುವಂತ ವಿಡಿಯೋಗಳನ್ನ ನಿಮ್ಮ ಸ್ನೇಹಿತರಿಗೆ ಖಂಡಿತ ಶೇರ್ ಮಾಡಿ, ಅವರ ಬಾಳಲು ಬೆಳಕು ಬರಲಿ. ಹಾಗೆ 7:30ಕ್ಕೆ ಪ್ರತಿದಿನ ಸಂಜೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಜೀವನಕ್ಕೆ ಬೆಳಕು ತರಬಲ್ಲಂತ ವಿಡಿಯೋ ತಗೊಂಡ್ ಬರ್ತೀನಿ. ಪ್ರತಿದಿನ ಮಧ್ಯಾಹ್ನ 2:30ಕ್ಕೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾದಲ್ಲಿ ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ, ಅವುಗಳನ್ನು ನೋಡಿ. ಎಲ್ಲ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾರ್ಯಾರು ಈ ವಿಡಿಯೋ ನೋಡಿದ್ದೀರಿ, ವಿಡಿಯೋ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ನೋಡುವಂತ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಸದಸ್ಯರಿಗೂ ಒಳ್ಳೇದಾಗ್ಲಿ. ನಿಮ್ಮ ಮನೆಯ ಎಲ್ಲ ಸದಸ್ಯರಿಗೂ ಭಗವಂತ ಒಳ್ಳೇದನ್ನ ಮಾಡ್ಲಿ. ಜಗತ್ತಿನ ಮೇಲಿರುವಂತಹ, ಭೂಮಿಯ ಮೇಲಿರುವಂತಹ ಎಲ್ಲ ಸಮಸ್ತ ಜೀವರಾಶಿಗಳಿಗೂ ಭಗವಂತ ಒಳ್ಳೇದ್ ಮಾಡ್ಬೇಕು. ಹೊತ್ತು ಹೊತ್ತಿಗೂ ಅನ್ನ ನೀರು ಒದಗಿಸುವಂತ ವ್ಯವಸ್ಥೆ ಮಾಡ್ಬೇಕು ಆತ. ಎಲ್ಲರ ಮೇಲೂ ಆತನ ಕರುಣೆ ಇರಲಿ, ಕೃಪಾದೃಷ್ಟಿ ಇರಲಿ. ಯಾರ ಮುಖದ ಮೇಲೂ ನೋವು ಇರಬಾರ್ದು, ಯಾರ ಹೃದಯದಲ್ಲೂ ಮನಸ್ಸಿನಲ್ಲೂ ಕಷ್ಟ ಇರಬಾರ್ದು, ಯಾರು ಕಣ್ಣೀರ್ ಹಾಕಬಾರ್ದು. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.